ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕುಂಭರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಎಂಪ್ರೆಸ್ ಜೊತೆ ತ್ರೀ ಆಫ್ ಸಾರ್ಡ್ಸ್ ಬಂದಿದೆ. ಇಂಪಾರ್ಟೆಂಟ್ ಥಿಂಗ್ is that ಎರಡೂ ಕಾರ್ಡ್ ಒಟ್ಟಿಗೆ ಬಂದಿದೆ. ಮತ್ತು ಸಾರಿ ಫಾರ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೀನಿ. ಅದ್ರ ಜೊತೆ ತ್ರೀ ಆಫ್ ಸಾರ್ಡ್ಸ್ ಇದೆ. ಇಲ್ಲಿ Empress is showing self care ಬಗ್ಗೆ ಶೋ ಮಾಡುತ್ತೆ ಕಾರ್ಡು. ಅಂದರೆ ನಿಮಗೆ ನೀವು ಎಷ್ಟು ಕೇರ್ ತೊಗೊಳ್ತೀರಾ, ಸೆಲ್ಫ್ ಲವ್ ಬಗ್ಗೆ ಕಾರ್ಡ್ ರೀಪ್ರೆಸೆಂಟ್ ಮಾಡುತ್ತೆ. ನಿಮ್ಮನ್ನು ನೀವು ಫಸ್ಟು ಪ್ರೀತಿಸಿ ಅಂತ ನಾನು ಮುಂಚೆನೂ ಹೇಳ್ತೀನಿ. ನೀವೇನೇ ಮ್ಯಾನಿಫೆಸ್ಟ್ ಮಾಡಿ, ಸೊ ಅದೆಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದಾಗೋಕ್ಕೆ. ಡಿಟ್ಯಾಚ್ಮೆಂಟ್ is A key ಅಂತ ಹೇಳ್ತೀವಿ. ಸೊ ಯಾವುದ್ರಿಂದೇನೋ ನಾವು ಪಡ್ಕೋಬೇಕು, ನನ್ನ ವಿಶ್ ಇದು ಇದೆ, ನನಗೆ ಇದಾಗಬೇಕು ಇದಾಗಬೇಕು ಅಂತ ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರಬೇಡಿ. ಒಂದು ಸರ್ತಿ ನೀವು ಸೊ ಆಲ್ರೆಡಿ ಆ ಕೆಲಸ ಆಗಿದೆ ಅಂತ ಹೇಳಿಬಿಟ್ಟು ಅದನ್ನು ಬಿಟ್ಬಿಡಿ ಅಂತ ಹೇಳ್ತೀನಿ. ಅದನ್ನು ಜ್ಞಾಪಕನೂ ಮಾಡ್ಕೊಳ್ಬೇಡಿ. ಅದು ನಿಮಗೆ ಫ್ಯೂಚರಲ್ಲಿ ಏನು ಹೇಳ್ತಾರೆ, ನಿಜ ಆಗುತ್ತೆ ಅಂತ ನಾನು ಹೇಳ್ತೀನಿ. ತ್ರೀ ಆಫ್ ಸೋರ್ಡ್ಸ್ ಇರೋದ್ರಿಂದ ಸೊ ಲೈಕ್ ಇವಾಗ ನನಗೆ ಗೊತ್ತಿಲ್ಲ, ಮುಂಚೆ ರೀಡಿಂಗ್ ನೋಡಿದರೆ ಇದು ಅರ್ಥ ಆಗಲ್ಲ. ಡಿಸೆಂಬರ್ ಮುಗಿದ ಮೇಲೆ ತಿರ್ಗಾ ಬಂದು ರೀಡಿಂಗ್ನ ನೋಡಿ ನೀವು. ಲೈಫ್ ತುಂಬ ಸೀರಿಯಸ್ ಆಗಿದೆ, life feels like a seriousness ಅಂತ ಹೇಳ್ಬೋದು. ಸೊ ಸ್ವಲ್ಪ ಟೈಮ್ ತೊಗೊಳ್ಳಿ, ಗೋ ಟು ಮೂವಿ ಅಂತ ಹೇಳ್ತೀನಿ. ಸೊ ಫನ್ ಗೇಮ್ಸ್ ಆಡಿ. ಬಟ್ ವರ್ಕ್ ಪ್ಲೇಸಲ್ಲೂ ನಿಮಗೆ ಡೆಡ್ಲೈನ್ ಅಂತ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಪ್ರೆಷರ್ ಇರುತ್ತೆ ಅಂತ ಕೂಡ ಕಾರ್ಡ್ ಹೇಳುತ್ತೆ. ಸಮಥಿಂಗ್ ನೀವು ವರ್ಕ್ ಪ್ಲೇಸಲ್ಲಿ ಏನೋ ಸಮಥಿಂಗ್ ಕನ್ಫ್ಲಿಕ್ಟ್ ಆಗಿದೆ ನಿಮ್ಮ ಟೀಮ್ ಜೊತೆ, ನಿಮ್ಮ ಮ್ಯಾನೇಜರ್ ಜೊತೆ, ನಿಮ್ಮ ಬಾಸ್ ಜೊತೆ. ನಿಮಗೆ ಟೂ ಪೀಪಲ್ ಕನ್ವಿನ್ಸು ಮಾಡ್ತಾರೆ ಡಿಸೆಂಬರ್ ಜಾನಲ್ಲಿ. ಸೊ ಇಬ್ಬರು ವ್ಯಕ್ತಿಗಳು ಬಂದು ನಿಮಗೆ ಕನ್ವಿನ್ಸ್ ಮಾಡ್ತಾರೆ, ಏನಾಗಿದೆ ಏನಿಲ್ಲ, ಈ ಜಗಳನ ಇಲ್ಲಿಗೆ ಬಿಟ್ಬಿಡು, ಕನ್ಫ್ಲಿಕ್ಟ್ನ ಬಿಟ್ಬಿಡು, ಸಾಲ್ವ್ ಮಾಡ್ಕೊ ಅಂತ ವರ್ಕ್ ಪ್ಲೇಸಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ಕೆಲವ್ರಿಗೆ ರಿಲೇಷನ್ಶಿಪ್ಪಲ್ಲೂ ಕೂಡ ಈ ಜಗಳ ಸ್ಟಾರ್ಟ್ ಆಗ್ಬೋದು, ಮನಸ್ತಾಪ ಸ್ಟಾರ್ಟ್ ಆಗ್ಬೋದು. ಆವಾಗಲೂ ನಿಮಗೆ ಇಬ್ಬರು ವ್ಯಕ್ತಿಗಳು ನಿಮ್ಮ ಫ್ರೆಂಡ್ ಝೋನಲ್ಲಿ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ ಟೈಮ್ ತುಂಬ ಇಂಪಾರ್ಟೆಂಟು, ಕನ್ವಿನ್ಸ್ ಆಗಿಬಿಡಿ ಅಂತ ಕಾರ್ಡ್ಸ್ ಹೇಳುತ್ತೆ. ಇವನ್ ಕೇಸ್ ಆಗಲ್ಲ ಅಂತ ನೀವು ಮುಂದಕ್ಕೆ ಹೋದರೆ, ನೀವು ಫ್ಯೂಚರಲ್ಲಿ ನೀವು ಲಾಂಗಿಂಗ್ ಅಂದರೆ ನೀವು ನಾನು ಆಗಬೇಕಾಗಿತ್ತು, ಗಿಲ್ಟ್ ಕಾಡುತ್ತೆ, ಪಶ್ಚಾತ್ತಾಪ ಕಾಡುತ್ತೆ ನಿಮಗೆ, ಮಿಸ್ ಆಪರ್ಚುನಿಟಿ. ಸೊ ನಾನು ಆ ಕೆಲಸನ ಯಾಕೆ ಬಿಟ್ಬಿಟ್ಟೆ, ಸೊ ನಾನು ಯಾಕೆ ಹಿಂಗೆ ಹೇಳಿಬಿಟ್ಟೆ, ಹಿಂಗೆ ಯಾಕೆ ಮಾಡಿಬಿಟ್ಟೆ ಅಂತ ಅನ್ನಿಸ್ಬೋದು. ಕೇರ್ಫುಲ್ ಆಗಿರಿ. ನಾನು ಹೇಳ್ತಾ ಇರೋದು 1000% ನಿಮ್ಮ ಲೈಫಲ್ಲಿ ಆಗುತ್ತೆ. ಯಾರಿಗೆ ಅನ್ವಯಿಸ್ಬೇಕೋ ಅವ್ರಿಗೆ. ಆ ಸಿಚುವೇಷನ್ನಲ್ಲಿ ನೀವಿದ್ದರೆ, ಅದು ಮುಂದೆ ಸಿಚುವೇಷನ್ ಬಂದರೆ ನನ್ನ ಮಾತನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ ಕೇಸ್ ಇಲ್ಲ ಅಂದರೆ ನೀವು ರಿಗ್ರೆಟ್ ಪಡ್ತೀರಾ. ತುಂಬ ಇಂಪಾರ್ಟೆಂಟ್ ಇಯರ್ ಸ್ಟಾರ್ಟ್ ಆಗುತ್ತೆ ನಿಮಗೆ 25 ಅಂತ ಹೇಳ್ತೀನಿ.
ಸೆಕೆಂಡ್ ನನಗೆ ಫೈವ್ ಆಫ್ ಸಾರ್ಡ್ಸ್ ಬಂದಿದೆ. ಥರ್ಡ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಇದು ಇನ್ ಕೇಸ್ ಕೆಲವ್ರಿಗೆ ಕುಂಭರಾಶಿಯವ್ರಿಗೆ ನೀವು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ನೀವು ಸ್ಕೂಲ್ ಕಾಲೇಜ್ ಯಾವುದಕ್ಕೆ ಹೋಗ್ತಾ ಮಿಸ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ನಿಮ್ಮ ರಿಲೇಷನ್ಶಿಪ್ಪಲ್ಲೂ ಆಗಿರ್ಬೋದು, ಲೈಕ್ ಮಿಸ್ಕಮ್ಯುನಿಕೇಷನ್ ಆಗುತ್ತೆ, ಜಗಳ ಆಗುತ್ತೆ, ಕಾನ್ಫ್ಲಿಕ್ಟ್ ಆಗುತ್ತೆ. ನಿಮಗೆ ಅವ್ರು ಮೆಸೇಜ್ ಟೆಕ್ಸ್ಟ್ ಕೂಡ ಮಾಡ್ತಾರೆ, ಆ ವ್ಯಕ್ತಿ ಅದರ್ ಪರ್ಸನ್ ಮಾಡ್ತಾರೆ, ನಿಮಗೆ ನಾನ್ಸೆನ್ಸ್ ಫೀಲ್ ಆಗುತ್ತೆ. ಈ ಪರ್ಸನ್ ಏನು ಮೆಸೇಜ್ ಮಾಡ್ತಾರೆ, ಟೆಕ್ಸ್ಟ್ ಮಾಡ್ತಾರೆ, ಯಾಕೆ ನನಗೆ ನನ್ನ ಹಿಂದೆ ಬಿದ್ದಿದ್ದಾರೆ ಅಂತ ಕೂಡ ಸದ್ಯಕ್ಕೆ ಅನಿಸುತ್ತೆ. ಬಟ್ ಇದು ರೋಲ್ ರಿವರ್ಸ್ ಕೂಡ ಆಗ್ಬೋದು. ಆಮೇಲೆ ನೀವು ಅವರನ್ನು ಚೇಸ್ ಮಾಡೋ ಹಂಗಾಗುತ್ತೆ. ಇದು ವಿಷಯ ಯಾವುದೇ ವಿಷಯಕ್ಕಾದರೂ ಸಂಬಂಧಪಟ್ಟಿರೋದಿರುತ್ತೆ. ಇದನ್ನು ನೀವು ಲವ್ ಲೈಫ್ ಅಂತ ತೊಗೊಳ್ಬೇಡಿ, ಇನ್ ಜನರಲ್ ಕೂಡ ಕಾರ್ಡಲ್ಲಿ ಇದೇ ಎನರ್ಜಿ ಶೋ ಆಗ್ತಾ ಇದೆ ನನಗೆ. ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಲೈಕ್ ನಿಮ್ಮನ್ನು ಯಾರಾದರೂ ವರ್ಕ್ ಪ್ಲೇಸಲ್ಲೂ ಸ್ಕೂಲು ಕಾಲೇಜಲ್ಲೂ ಇನ್ಸಲ್ಟ್ ಮಾಡ್ಬೋದು, ಲೈಕ್ ನಿಮಗೆ ಇನ್ಸಲ್ಟ್ ಆಗ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಆಲ್ಸೋ ನೋಡಿ, ಶನಿ ಲಾಂಗ್ ಲೈಫ್ ಅಲ್ಲಿ ಪೇಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಫಸ್ಟ್ ಹೌಸಲ್ಲಿದ್ದಾನೆ ಶನಿ. You feel like ರಿಲೇಷನ್ಶಿಪ್ಪಲ್ಲೂ ನೀವು ಕೆಲಸ ಮಾಡೋ ಜಾಗದಲ್ಲೂ ನಾನು ಸರ್ವೆಂಟ್ ಆಗಿದ್ದೀನಿ ಯಾರ ಕೈ ಕೆಳಗೂ ಅಂತ ಫೀಲ್ ಆಗ್ಬೋದು. ಮೇಜರ್ಲಿ ಲವ್ ಲೈಫ್ ರೀಡಿಂಗ್ ಮಾಡ್ತಾ ಇರೋದ್ರಿಂದ ಲವ್ ಲೈಫ್ ರೀಡಿಂಗಲ್ಲಿ ಕೇಳೋದಾದರೆ ಈ ರಿಲೇಷನ್ಶಿಪ್ಪಲ್ಲಿ ನಾನು ಸರ್ವೆಂಟ್ ಆಗಿದ್ದೀನಿ ಅಂತ ಅನ್ಸ್ಬೋದು. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ತುಂಬ ಗ್ರೀಡಿ ಇದ್ದಾರೆ, ಬೇರೆಯವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ, ಬರೀ ನೆಗೆಟಿವ್ ಯೋಚನೆ ಮಾಡ್ತಾರೆ, ನನ್ನನ್ನು ಕೇರ್ ಮಾಡಲ್ಲ, ಬರೀ ನನ್ನ ದುಡ್ಡನ್ನ ಕೇರ್ ಮಾಡ್ತಾರೆ ಸೊ ಅಂತ ಅನ್ನಿಸ್ಬೋದು. ಇದೆಲ್ಲ ಶನಿ ಇರೋದ್ರಿಂದ ಆಗ್ತಾ ಇರೋದು, ನೆನ್ಪಿಟ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲ ಇರೋರೆಲ್ಲ ನಿಮಗೆ ಕೆಟ್ಟವ್ರು ಕಾಣ್ಬೋದು ಸದ್ಯದ ಪರಿಸ್ಥಿತಿಯಲ್ಲಿ, ಅದು ನಿಜ ಅಲ್ಲ. ಸೊ ಪೇಷನ್ಸಿಂದ ಇರಿ, ತಾಳ್ಮೆ ಇರಲಿ ಅಂತ ಹೇಳ್ತೀನಿ. ಇವಾಗೇನಾದರೂ ನೀವು ರಿಲೇಷನ್ಶಿಪ್ನ ಕಟ್ ಮಾಡ್ತಾ ಹೋದರೆ so like life long cut ಆಗ್ತಾ ಹೋಗುತ್ತೆ ಅಂತ ಕೂಡ ಕಾರ್ಡಲ್ಲಿ ಹೇಳ್ತಾ ಇದೆ. ಹೇಳ್ತಾ ಇರೋದಿಷ್ಟೇ, ಇವಾಗ ತೊಗೊಳ್ಳೋ ಡಿಸಿಷನ್ಸ್ಗಳು ನಿಮಗೆ ಲೈಫ್ ಲಾಂಗ್ ರಿಗ್ರೆಟ್ ಮಾಡ್ತೀರಾ ಅಂತ ನಾನು ಹೇಳ್ಬೋದು. ಇದಕ್ಕಿಂತ ಜಾಸ್ತಿ ನಾನು ಏನೂ ಹೇಳಲ್ಲ. ತುಂಬ ಸೀರಿಯಸ್ ಆಗಿರೋ ರೀಡಿಂಗ್ ಇದು. ನಿಮ್ಮ ವರ್ಕ್ ಪ್ಲೇಸಲ್ಲಿ ಆಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಯಾರಾದರೂ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಜಾಸ್ತಿ ಇದೆ ಅಂತ ಕಾರ್ಡಲ್ಲಿ ಶೋ ಆಗ್ತಾ ಇದೆ. ಜೆಲೆಸಿಯಿಂದ ಸೊ ನಿಮ್ಗೇನಾದರೂ ಹೇಳ್ಬೋದು. Third party situation in case work ಲೈಫಲ್ಲೂ ಹೇಳ್ತೀನಿ, ನಿಮಗೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಜಗಳ ಆಗ್ತಾಯಿದೆ, ವರ್ಕ್ ಪ್ಲೇಸಲ್ಲಿ ನೀವು ಜಾಬ್ ಬಿಡಬೇಕು, ಯಾರಿಗಾದ್ರೂ ಏನಾದರೂ ಹೇಳ್ತಾ ಇದ್ದರೆ, ನಿಮ್ಮ ಒಳ್ಳೇದಕ್ಕೆ ಏನಾದರೂ ಹೇಳ್ತಾ ಇದ್ದರೆ, ಡಿಸೆಂಬರ್ ಸ್ಟಾರ್ಟಿಂಗಲ್ಲಿ ಯಾರಾದರೂ ನಿಮಗೆ ಅಡ್ವೈಸ್ ಕೊಟ್ಟರೆ ತೊಗೊಳ್ಳಿ. ಅದಾದ ನಂತರ ಯಾರೇ ಅಡ್ವೈಸ್ ಕೊಟ್ಟರು ನೀವು ತೊಗೊಳ್ಬೇಡಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಅರ್ಥ ಆಗಲ್ಲ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಅಂತ. ಜಲಸಿಯಿಂದ ಯಾರಾದರೂ ಅಡ್ವೈಸ್ ನಿಮ್ಗೆ ಕೊಡ್ಬೋದು ಅಂತ ಕೂಡ ಹೇಳ್ತಾ ಇದೆ. ಕೇರ್ಫುಲ್ ಆಗಿರಿ, ಜಲಸಿ ತುಂಬ ಕಾಣಿಸ್ತಾ ಇದೆ ಕಾರ್ಡಲ್ಲಿ, ಲೈಕ್ ವರ್ಕ್ ಪ್ಲೇಸಲ್ಲೂ ಅಂತ ಹೇಳ್ತೀನಿ. ತ್ರೀ ಆಫ್ ಪೆಂಟಿಕಲ್ಸ್ ಇದೆ, ಫೋರ್ ಆಫ್ ಸಾರ್ಡ್ಸ್ ಇದೆ, ನೈನ್ ಆಫ್ ವಾಂಡ್ಸ್ ಇದೆ, ಟೆನ್ ಆಫ್ ಸಾರ್ಡ್ಸ್ ಇದೆ. ಮೇ ಬಿ ನಿಮಗೆ ಯಾರೋ ತುಂಬ ದಿನಗಳಿಂದ ಮೆಸೇಜು ಫೋನ್ ಕಾಲು, ಟೆಕ್ಸ್ಟು ಮಾಡ್ತಾ ಇರ್ಬೋದು. ನೀವು ಅವ್ರನ್ನ ಅವಾಯ್ಡ್ ಮಾಡ್ಬೋದು, ಅವಾಯ್ಡ್ ಆಲ್ರೆಡಿ ಮಾಡ್ತಾ ಇದ್ದೀರಾ, ಅವ್ರನ್ನ ರಿಜೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಕಾರ್ಡಲ್ಲಿ ಶೋ ಆಗ್ತಾ ಇದೆ. ಲೈಕ್ ಹಾರ್ಡ್ ವರ್ಕರ್ ಇದೆ, ಮೇ ಬಿ ನಿಮ್ದು ಯಾವುದಾದ್ರೂ ಪ್ರಾಜೆಕ್ಟ್ ಇರ್ಬೋದು, ಇನ್ವೆಸ್ಟ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು ಡಿಸೆಂಬರಲ್ಲಿ. ಹೈಯರ್ ಫ್ರಂಟ್ ಮತ್ತು ಫೈವ್ ಆಫ್ ಸೋರ್ಡ್ಸ್ ಕೂಡ ನನಗೆ ಕಾರ್ಡಲ್ಲಿ ಶೋ ಆಗ್ತಾ ಇದೆ. Already shows the like younger person ಜೊತೆ ನೀವು ಕನೆಕ್ಟ್ ಆಗಿರ್ಬೋದು. ಮೇ ಬಿ ಯಾವುದಾದ್ರೂ ಫೈರ್ ಸೈನ್ ಜೊತೆ ನೀವು ಕನೆಕ್ಟ್ ಆಗಿದರೆ, ಯಂಗರ್ ಪರ್ಸನ್ ಜೊತೆ ಕನೆಕ್ಟ್ ಆಗಿದರೆ ಕಮ್ಯುನಿಕೇಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಸಿಂಗಲ್ಸ್ ಇರೋರಿಗೆ ಖಂಡಿತ ನಿಮ್ಮ ಈ ಲೈಫಲ್ಲಿ ಬರ್ತಾರೆ. ಸೊ ಸೈಕಲ್ ರಿಪೀಟ್ ಆಗ್ತಾರೆ, ಬರ್ತಾರೆ, ನೋ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಇನ್ ಕೇಸ್ ಈ ರೀಡಿಂಗಲ್ಲಿ ನೀವೇ ಯಾವುದೋ ಒಂದು ವ್ಯಕ್ತಿನ ಗೋಸ್ಟ್ ಮಾಡಿದ್ದೀರಾ, ನೀವಾಗ ನೀವೇ ನೋ ಕಾಂಟ್ಯಾಕ್ಟಲ್ಲಿ ಇಟ್ಟಿದ್ದೀರಾ ಅಂತ ಕೂಡ ಕುಂಭರಾಶಿಯವರಿಗೆ ಕಾರ್ಡಲ್ಲಿ ಹೇಳ್ತಾ ಇದೆ. ಲೈಕ್ ಕಮೆಂಟ್ ಮಾಡಿ, ಹಾಗಿದ್ರೆ ಖಂಡಿತ ನನ್ನ ರೀಡಿಂಗ್ ಕರೆಕ್ಟಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನೀವು ಆ ಪ್ಲೇಸಲ್ಲಿದ್ದರೆ cross watchers other person try ಮಾಡ್ತಾ ಇದ್ದಾರೆ ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಜೊತೆ ಏನು ಥಿಂಗ್ಸ್ ಇದೆ. ಏನಂದರೆ ಮುಂಚೆ ಅವರು ನಿಮಗೆ ಟೈಮ್ ಕೊಡ್ತಾ ಇದ್ದಿದ್ದಿಲ್ಲ, ಇವಾಗ ನೀವು ಟೈಮ್ ಕೊಡ್ತಾ ಇದ್ದಿಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನನಗೆ ಟೈಮ್ ಇಲ್ಲ, ನಾನು ಅಲ್ಲಿಗೆ ಹೋಗಿದ್ದೀನಿ, ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಇಲ್ಲಿದ್ದೀನಿ ಅಂತ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಆ ವ್ಯಕ್ತಿಗೆ ಕಾಲಲ್ಲ ಅಂತ ಕೂಡ ಕಾರ್ಡಲ್ಲಿ ಶೋ ಆಗ್ತಾ ಇದೆ. ಲೈಕ್ ನೀವು ಯಾರಿಗೋ ಗುಡ್ ಬೈ ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದು ಅಷ್ಟು ಸುಲಭ ಅಲ್ಲ. ನೀವು ಹೇಳಿದರೂ ಕೂಡ ಆ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾರೆ ಪದೇ ಪದೇ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಸೈಕಲ್ ಥರ ಶನಿ ಮಹಾತ್ಮ ಸೈಕಲ್ ರಿಪೀಟ್ ಮಾಡ್ತಾನೆ. ನೀವು ಹಾರ್ಡ್ ವರ್ಕ್ ಮಾಡಲ್ಲ ಅಂದರೆ ಖಂಡಿತ ನಿಮಗೆ ತುಂಬ ಕಷ್ಟ ಆಗುತ್ತೆ. ಸ್ಟೂಡೆಂಟ್ಸ್ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ಬರೋ ವರ್ಷ ಹೇಗೆ ನೆಗೆಟಿವ್ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಲೈಕ್ ಒಳ್ಳೆಯದನ್ನು ಯೋಚನೆ ಮಾಡಿ, ಮ್ಯಾನಿಫೆಸ್ಟೇಷನ್ನ ಟ್ರೈ ಮಾಡಿ, ಮೆಡಿಟೇಷನ್ನ ಮಾಡಿ. ನಾನು ಹೇಳಿದ್ದೀನಿ ಕಷ್ಟಗಳು ತುಂಬ ಬರುತ್ತೆ, ಕಾಳಿ ಚಾಲೀಸಾನ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸ ಆಗುತ್ತೆ ಅಂತ ನಾನು ಮತ್ತೆ ರಿಪೀಟ್ ಹೇಳ್ತಾ ಇದ್ದೀನಿ. ಲೈಕ್ ನೀವು ಇನ್ ಕೇಸ್ ರಿಲೇಷನ್ಶಿಪ್ಪಲ್ಲಿದ್ದರೆ, ಮ್ಯಾರಿಡ್ ಇದ್ದರೆ, ಆಲ್ರೆಡಿ ಕಿಡ್ಸ್ ಇನ್ವಾಲ್ವ್ಡ್ ಇದ್ದರೆ, ಎಲ್ಲ ತಪ್ಪು ನಿಮ್ಮ ಪಾರ್ಟ್ನರ್ದೇ ಅಂತ ಅನ್ನಿಸ್ಬೋದು. ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ದು ಯಾವುದೇ ತಪ್ಪಿಲ್ಲ, ಅವ್ರು ಕರೆಕ್ಟಾಗಿದ್ದಾರೆ. ನಿಮ್ಮ ವೈಫು ಅಥವಾ ಹಸ್ಬೆಂಡ್ ಸರಿ ಇಲ್ಲ, ಅಥವಾ ನೀವು ಕಮಿಟ್ಮೆಂಟಲ್ಲಿದ್ದರೆ, ಜಸ್ಟ್ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ, ಮದುವೆ ಆಗಿಲ್ಲ ಅಂದರೂ ಕೂಡ ನಿಮ್ಮ ಪರ್ಸನ್ ಸರಿ ಇಲ್ಲ ಅಂತ ಅನ್ನಿಸ್ಬೋದು. ಸೊ ಅದನ್ನು ಯಾವುದೂ ನೀವು ಸೀರಿಯಸ್ ಆಗಿ ತೊಗೊಳ್ಬೇಡಿ ಅಂತ ಹೇಳ್ತೀನಿ. ತಾಳ್ಮೆಯಿಂದ ಇದ್ಬಿಡಿ ಅಂತ ಹೇಳ್ಬೋದು ನಾನು ಈ ಕೇಸಲ್ಲಿ. Thank.